ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಹನ್ನೊಂದು. ಅವನ ಕಣ್ಣುಗಳು ಅವಳ ಬೆದರು ಕಣ್ಣುಗಳನ್ನು ಸಂಧಿಸಿದವು. ಅವನ ನೋಟ ಮೃದುವಾಗಿತ್ತು. ಅವಳ ಮುಚ್ಚಿದ ಕಣ್ಣಿನ ನೀಳ್ರೆಪ್ಪೆಗಳು ತೆರೆದವು. ಅವಳ ತುಟಿಗಳು ಅರೆ ಬಿರಿದಿದ್ದವು. ಈಗಲೂ ನಿನ್ಗೆ ನೋವಾಗುತ್ತಿದೆಯಾ? ಅದನ್ನೆಲ್ಲ ಒಂದೇ ಕ್ಷಣದಲ್ಲಿ ತೆಗೆದುಬಿಡ್ತೀನಿ ಎಂದು ಹೇಳುತ್ತಾ ತನ್ನ ತುಟಿಗಳಿಂದ ಆ ಜಾಗವನ್ನು ಮೃದುವಾಗಿ ಚುಂಬಿಸಿದ್ದ ವಿರಾಟ್. ಅವನ ಕಣ್ಣುಗಳು ಅವಳ ಬೆದರು ಕಣ್ಣುಗಳನ್ನು ಸಂಧಿಸಿದ್ದವು. ಅವಳಿಗೆ ಅವನ ನೋಟ ಎದುರಿಸಲಾಗದೆ ಅವಳ ಕಣ್ಣುಗಳು ರೆಪ್ಪೆಯ ಮೇಲೆ ಮಲಗಿದವು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದ ವಿರಾಟ್ನ ಕಣ್ಣುಗಳು ಅವನಂದು ಮಾಡಿದ ಗಾಯದ ಕಲೆಯ ಮೇಲಿತ್ತು. ಅವನ ನೋಟ ಮೃದುವಾಗಿತ್ತು. ಅಂದು ತಾನು ಮಾಡಿದ ಗಾಯ ಇಂದು ಅವಳ ಮುಖದಲ್ಲಿ ಪುಟ್ಟ ಕಲೆಯಾಗಿ ಬಿಟ್ಟಿದೆ. ಅವಳ ಹುಬ್ಬಿನಲ್ಲಿದ್ದ ಕಪ್ಪು ಕೂದಲಿನಿಂದಾಗಿ ಅದು ಮೊದಲ ನೋಟಕ್ಕೆ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ತಾಯಿ ಹೇಳಿದ ಮೇಲೆ ಅವನು ಇಂದು ಆ ಕಲೆಯನ್ನು ಪರೀಕ್ಷಾತ್ಮಕವಾಗಿ ನೋಡುತ್ತಿದ್ದ. ಅವನು ಏನು ಮಾಡುತ್ತಿದ್ದಾನೆ, ಏನು ನೋಡುತ್ತಿದ್ದಾನೆ ಎಂಬುದು ಅವಳ ಅರಿವಿಗೆ ಬಂದಿರಲಿಲ್ಲ. ಅವಳ ಮುಚ್ಚಿದ ಕಣ್ಣಿನ ನೀಳ್ರೆಪ್ಪೆಗಳು ತೆರೆದವು. ಏನು ಮಾಡುತ್ತಿದ್ದಾನೆ ಎಂದು ಅರಿಯದೆ ದಿಗ್ಮೂಢಳಾಗಿಬಿಟ್ಟಿದ್ದಳು ಹುಡುಗಿ. ಗೊಂದಲಗೊಂಡ ಅವಳ ಮಿಂಚು ಕಣ್ಣುಗಳು ಅವನನ್ನೇ ನೋಡುತ್ತಿದ್ದವು. ಏನೋ ಹೇಳಲೆಂದು ಹವಣಿಸುತ್ತಿದ್ದ ಅವಳ ತುಟಿಗಳು ಅರೆ ಬಿರಿದಿದ್ದವು. ಆ ಕಲೆಯ ಮೇಲೆ ಅವನು ತನ್ನ ಬೆರಳನ್ನು ಮೃದುವಾಗಿ ಆಡಿಸಿದ. ಆಗಲೇ ಪದ್ಮಾ ಅವರ ಸ್ವರ ಕೇಳಿಸಿತು. ಅವರು ಮಗನೇನು ಮಾಡುತ್ತಿದ್ದಾನೆ ಎಂದು ತುಂಬಾ ಆತಂಕದಿಂದಲೇ ನೋಡುತ್ತಿದ್ದರಲ್ಲ ಪುಟ್ಟ, ನಿಂಗೆ ನಿಮ್ಮ ಅಮ್ಮ ಹೇಳಿದಾರಾ ನಿಂಗೀ ಗಾಯ ಯಾರು ಮಾಡಿದ್ದು ಅಂತ? ನೀನು ಚಿಕ್ಕವಳಿದ್ದಾಗ ನನ್ ಮಗನೇ ನಿಂಗೆ ಆ ಗಾಯ ಮಾಡಿದ್ದು. ಆ ಗಾಯ ಅವನೇ ಮಾಡಿದ್ದು ಅಂತ ನಾನಾಗ ಮಾತಾಡ್ತಿದ್ದಾಗ ಅವನ ಹತ್ತಿರ ಹೇಳ್ಬಿಟ್ಟಿದ್ದೆ. ತುಂಬಾ ನೊಂದುಕೊಂಡು ಬಿಟ್ಟಿದ್ದ ಹುಡುಗ. ಅದೆಷ್ಟು ನೊಂದುಕೊಂಡು ಬಿಟ್ಟಿದ್ದ ಅಂದ್ರೆ ಅವನ ಕಣ್ಣಂಚು ಒದ್ದೆಯಾಗಿ ಬಿಟ್ಟಿತ್ತು. ಅವತ್ತು ನಿಂಗೆ ನೋವು ಕೊಟ್ಟಿದ್ದಕ್ಕಾಗಿ ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ನೀನು ಅವನ ಮೇಲೆ ಮುನಿಸಿಕೊಂಡು ಅವನತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ಅವನ ಕಂಪ್ಲೇಂಟು. ನಿಂಗೂ ಅವನ ಮೇಲೆ ಸಿಟ್ಟು ಏನಾದರೂ ಇದೆಯಾ? ಅದಕ್ಕಾಗಿ ಅವನ ಹತ್ತಿರ ಮಾತಾಡ್ತಾ ಇಲ್ವಾ? ನಾನು ನಿಮಗಿಬ್ಬರಿಗಿಂತಲೂ ಹಿರಿಯಳಾಗಿ ಹೇಳ್ತಿರೋದು ಇಷ್ಟೇ. ಚಿಕ್ಕಂದಿನಲ್ಲಿ ಅರಿತೋ ಅರಿಯದೆಯೋ ಮಾಡಿದ ತಪ್ಪನ್ನು ಹಾಗೇ ಮುಂದುವರಿಸಿಕೊಂಡು ಹೋಗ್ಬೇಡಿ. ಪದ್ಮಾ ಅವರು ಹಾಗೆ ಹೇಳುತ್ತಿದ್ದಾಗಲೇ ಈಗಲೂ ಅಲ್ಲಿ ಗಾಯ ಇದೆಯೇನೋ, ಅವಳು ನೋಯುತ್ತಿದ್ದಾಳೇನೋ ಎಂಬಷ್ಟು ಮೃದುವಾಗಿ ಅವನ ಬೆರಳು ಆ ಕಲೆಯ ಮೇಲೆ ಓಡಾಡುತ್ತಿತ್ತು. ಈಗಲೂ ನಿನ್ಗೆ ತುಂಬಾ ನೋವಾಗ್ತಿದೆಯಾ? ಅದನ್ನೆಲ್ಲ ಒಂದೇ ಕ್ಷಣದಲ್ಲಿ ತೆಗೆದುಬಿಡ್ತೀನಿ ಎಂದು ಹೇಳುತ್ತಾ ತನ್ನ ತುಟಿಗಳಿಂದ ಆ ಜಾಗವನ್ನು ಮೃದುವಾಗಿ ಚುಂಬಿಸಿಬಿಟ್ಟಿದ್ದ. ತಾಯಿ ತನ್ನ ಮಗು ಏಟು ಮಾಡಿಕೊಂಡಾಗ ಅತ್ತಾಗ ಮಗುವನ್ನು ಮುದ್ದಿಸಿ ಹೇಳುವಂತೆಯೇ ಇತ್ತು ಅವನ ನಡವಳಿಕೆ. ಅವನ ಮಾತು ಕೇಳಿ ಪದ್ಮಾ ಅವರು, ಆ ಗಾಯ ಆಗಿ ಹದಿನೈದು ವರ್ಷಗಳೇ ಆಗೋಯ್ತು. ಈಗ ನೋವಿರೋಕೆ ಸಾಧ್ಯನೇ ಇಲ್ಲ. ನೀನು ಅದನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗ್ತೀಯಾ ಅಂದ್ರೆ ನಾನು ನಿನ್ನತ್ರ ಹೇಳ್ತಾನೇ ಇರಲಿಲ್ಲ. ನಂಗೀಗ ಯಾಕಾದ್ರೂ ನಿನ್ನತ್ರ ಆ ವಿಷಯ ಹೇಳಿದ್ನೋ ಅಂತ ಅನ್ನಿಸ್ತಾ ಇದೆ. ನೀನ್ಯಾಕೋ ಇವತ್ತು ತುಂಬಾ ಎಮೋಷನಲ್ ಆಗ್ಬಿಟ್ಟಿದೀಯಾ.
ವಿರಾಟ್ ಆ ಕಲೆಯ ಮೇಲೆ ಮೃದುವಾಗಿ ತನ್ನ ತುಟಿ ಊರಿಬಿಟ್ಟಿದ್ದ. ಮತ್ತೊಂದು ಕ್ಷಣದಲ್ಲಿ ಅವನು ತನ್ನ ಕೆಲಸ ಮಾಡಿ ಮುಗಿಸಿಬಿಟ್ಟಿದ್ದ. ಅವನ ಮೀಸೆ ತಾಗಿರೋ ಜಾಗ ಅವಳಿಗೆ ಕಚಗುಳಿ ಇಟ್ಟಂತಾಗಿತ್ತು. ಮತ್ತೆ ಕಣ್ಣು ಮುಚ್ಚಿಕೊಂಡು ಬಿಟ್ಟಿದ್ದಳು ಹುಡುಗಿ. ಅವನು ಈಗಲೂ ಅವಳನ್ನೇ ನೋಡುತ್ತಿದ್ದ. ಪದ್ಮಾ ಅವರು ತಾವು ಯಾಕಾದರೂ ಇಂದು ಆ ವಿಷಯವನ್ನು ಪ್ರಸ್ತಾಪಿಸಿದ್ದೇನೋ ಎಂದು ಪರಿತಪಿಸುತ್ತಿದ್ದರು. ಅಷ್ಟರಲ್ಲಿ ಅವಳ ಮುಚ್ಚಿದ ಕಣ್ಣುಗಳ ಮೇಲೆ ಅವನ ಎರಡು ಹನಿ ಕಣ್ಣೀರು ಬಿದ್ದು ಬಿಟ್ಟಿತ್ತು. ಬಿಸಿಯಾದ ಕಣ್ಣೀರು ಮುಖಕ್ಕೆ ಬೀಳುತ್ತಲೇ ಅವಳು ಮತ್ತೆ ಕಣ್ತೆರೆದು ನೋಡಿದಳು. ತಾನು ಅಂದುಕೊಂಡಷ್ಟು ಒರಟನಲ್ಲ. ಆಂಟಿ ಹೇಳಿದ್ದು ಸರಿ. ಅವನ ಮನಸ್ಸು ತುಂಬಾ ಮೃದು. ಅಂದಿನ ಘಟನೆಗಾಗಿ ತಾನು ಮಾಡಿದ ತಪ್ಪಿಗಾಗಿ ಇಂದು ನೊಂದುಕೊಳ್ಳುವುದು ಮಾತ್ರವಲ್ಲ ಕಣ್ಣೀರು ಹಾಕುತ್ತಿದ್ದಾನೆ ಎಂದ ತಕ್ಷಣವೇ ಅವಳ ಕೈ ಅವನ ಕಣ್ಣೀರನ್ನು ಒರೆಸತೊಡಗಿತು. ನಂಗೆ ಆ ಗಾಯದ ಕಲೆ ಇರೋದೇ ಮರೆತುಹೋಗಿದೆ. ನೀವೀಗ ಹೇಳಿದ್ಮೇಲೆ ಗೊತ್ತಾಗಿದ್ದು. ಅದಕ್ಕೆ ನೀವು ಇವತ್ತ್ಯಾಕೆ ಬೇಜಾರ್ ಮಾಡ್ಕೋತೀರಾ? ನಂಗೆ ನಿಮ್ಮ ಮೇಲೆ ಯಾವ ಮುನಿಸೂ ಇಲ್ಲ. ಇವತ್ತಿನಿಂದ ನಾವಿಬ್ರೂ ಫ್ರೆಂಡ್ಸ್ ಎಂದು ಅವಳಾಗಿಯೇ ತನ್ನ ಬಲಕೈಯನ್ನು ಮುಂದೆ ಚಾಚಿ ಹಿಡಿದಿದ್ದಳು. ಅವಳ ಮೃದುವಾದ ಚಾಚಿದ ಬಲದ ಅಂಗೈ ಮೇಲೆ ಅವನು ತನ್ನ ಒರಟಾದ ಬಲಗೈಯನ್ನು ಇಟ್ಟು ಮೃದುವಾಗಿ ಅವಳ ಕೈಯನ್ನು ಅದುಮಿದ. ಪದ್ಮಾ ಅವರು ಅವಳನ್ನು ವಿಚಾರಿಸಿದರು. ನೀನ್ಯಾವತ್ತೂ ನಿಮ್ಮಮ್ಮನ ಹತ್ತಿರ ಈ ಗಾಯ ಹೇಗಾಯಿತು ಅಂತ ಕೇಳಿಲ್ವಾ ಪುಟ್ಟ? ಅಂದರೆ ಇಂದಿನವರೆಗೂ ಹುಡುಗಿಗೆ ಅದು ತನ್ನ ಮಗ ಮಾಡಿದ ಗಾಯ ಎಂದು ಗೊತ್ತೇ ಇಲ್ಲವೇ? ಆಶ್ಚರ್ಯದಿಂದಲೇ ಅವಳನ್ನು ಪ್ರಶ್ನಿಸಿದ್ದರು ಪದ್ಮಾ. ಅವರ ಪ್ರಶ್ನೆಗೆ ಉತ್ತರಿಸಿದಳು ಸ್ನಿಗ್ಧ. ಕೇಳಿದ್ದೆ ಆಂಟಿ. ಅಮ್ಮ ಪ್ಲೇಟ್ ತಗಲಿ ಗಾಯ ಆಗಿದ್ದು ಅಂತ ಹೇಳಿದ್ದಾರೆ. ಅದು ನಿಮ್ಮ ಮಗ ಮಾಡಿದ ಗಾಯ ಅಂತ ಹೇಳಿಲ್ಲ. ತನಗೆ ಗೊತ್ತಿರುವ ಸಂಗತಿಯನ್ನು ಹೇಳಿದಳು. ನಿಂಗಂದು ನೋವು ಮಾಡಿದ್ದಕ್ಕೆ ನಂಗೇನ್ ಶಿಕ್ಷೆ ಕೊಡ್ತೀಯಾ? ನೋವು ತುಂಬಿದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದ್ದ ವಿರಾಟ್. ಅವಳು ಅವನತ್ತ ಗಲಿಬಿಲಿ ನೋಟ ಬೀರಿದ್ದಳಷ್ಟೇ. ಒಂದು ನಿಮಿಷದ ಬಳಿಕ ಉತ್ತರಿಸಿದಳು ಸ್ನಿಗ್ಧ. ನಂಗೆ ನಿಮ್ಮ ಕಣ್ಣಲ್ಲಿ ನೀರು ಕಂಡ್ರೆ ಇಷ್ಟ ಆಗಲ್ಲ. ನೀವ್ಯಾವತ್ತೂ ನನ್ನ ವಿಷಯಕ್ಕೆ ಕಣ್ಣೀರು ಹಾಕ್ಬಾರ್ದು. ಅವಳು ಹಾಗೆ ಹೇಳಿದಾಗ ಅವನ ಕಣ್ಣಲ್ಲಿ ಮಿಂಚು ಅರಳಿತು. ಓಕೆ ಮೇಡಂ ಎಂದವನು ಹೇಳಿದಾಗ ನಿಮಗೆ ಮುಗಿಂತುದಿಲೆ ಕೋಪ. ನಾನೀಗ ಆಂಟಿಗೆ ಹೆಲ್ಪ್ ಮಾಡೋಕೆ ಅಂತ ಬಂದಿದ್ದು. ನಂಗೆ ನಿಮ್ಮ ಹತ್ರ ಮಾತಾಡೋಕೆ ತುಂಬಾ ಭಯ ಆಗುತ್ತೆ. ಸ್ವಲ್ಪ ದೂರ ಸರಿದು ನಿಂತ್ರೆ ಸಾಕು. ನಾನು ಆಂಟಿಗೆ ತರಕಾರಿ ಹೆಚ್ಚಿಕೊಡ್ತೀನಿ. ಇದುವರೆಗೂ ಅವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡೇ ನಿಂತಿದ್ದ. ಅವಳ ಮಾತು ಕೇಳುತ್ತಲೇ ಅವಳಿಂದ ದೂರ ಸರಿದು ನಿಂತುಬಿಟ್ಟ ಹುಡುಗ. ನೋಡು, ಅವನು ಹೀಗೆ. ಹೊರಗೆ ಕಾಣೋಕೆ ಒರಟನಾಗಿ ಕಂಡ್ರೂ ಅವನ ಮನಸ್ಸು ಹೂವಿನಷ್ಟೇ ಮೃದುವಾಗಿದೆ. ಯಾವತ್ತೋ ಅವನಿಂದ ಆದ ಅಚಾತುರ್ಯಕ್ಕಾಗಿ ಈಗ ಆ ವಿಷಯವನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಕೊರಗುತ್ತಿದ್ದಾನೆ ಹುಚ್ಚು ಹುಡುಗ. ನಸುಮುನಿಸಿನಿಂದಲೇ ಅವನ ಬಗ್ಗೆ ಅವಳ ಬಳಿ ಹೇಳಿದರು ಪದ್ಮಾ. ಬಳಿಕ ಅವರಿಬ್ಬರೂ ಅಡುಗೆ ಕೆಲಸದತ್ತ ಗಮನ ಹರಿಸಿದರೆ ಅವನು ಅಲ್ಲಿಂದ ಹೊರಟ. ಪದ್ಮಾ ಅವರ ಕೈ ಕೆಲಸ ಮಾಡುತ್ತಿದ್ದರೂ ಮನಸ್ಸು ಮಗನ ಬಗ್ಗೆ ಯೋಚಿಸುತ್ತಿತ್ತು. ಈ ಹುಡುಗ ಅದು ಯಾವಾಗ ಈ ಹುಡುಗಿಯನ್ನು ಪ್ರೀತಿಸಲು ಶುರು ಮಾಡಿದ್ದು? ಈ ಹುಡುಗಿ ತಮ್ಮ ಮನೆಗೆ ಬಾರದೆ ಐದು ವರ್ಷಗಳೇ ಆಗಿಬಿಟ್ಟಿತ್ತಲ್ಲ. ಆ ಐದು ವರ್ಷಗಳಲ್ಲಿ ಅವನೆಂದೂ ಮಾಲತಿಯವರ ಮನೆಗೂ ಹೋಗಿರಲಿಲ್ಲ. ಮಾತ್ರವಲ್ಲ ಅವಳನ್ನು ನೋಡಿರಲೇ ಇಲ್ಲ. ಮೊನ್ನೆ ತಾವು ಅವಳನ್ನು ಮನೆಗೆ ಕರೆದುಕೊಂಡು ಬಂದಾಗ ಅವಳ ಬಳಿ ಒಂದಕ್ಷರವೂ ಮಾತಾಡಿರಲಿಲ್ಲ. ಆ ಬಾಲ್ ಬಿದ್ದಾಗಿನಿಂದ ಅವರಿಬ್ಬರ ಮಧ್ಯೆ ಮಾತುಕತೆ ಶುರುವಾಗಿದ್ದು. ಯೋಚಿಸಿದಷ್ಟೂ ಅವರಿಗೆ ಉತ್ತರ ಹೊಳೆಯಲಿಲ್ಲ. ಮಗನನ್ನು ಕೇಳಲು ಸಂಕೋಚವಾಯಿತು ಪದ್ಮಾ ಅವರಿಗೆ. ಮುಂದಿನ ಬಗ್ಗೆ ಯೋಚಿಸಿದರೆ ಮಾತ್ರ ಅವರಿಗೆ.
ತುಂಬಾ ಭಯವಾಗುತ್ತಿತ್ತು. ಈ ಹುಡುಗಿಯಂತೂ ಅವನನ್ನು ಪ್ರೀತಿಸುತ್ತಿಲ್ಲ ಎಂದು ಬಾಯಿಬಿಟ್ಟು ಹೇಳದಿದ್ದರೂ ಅವಳ ವರ್ತನೆಯಿಂದ ಅವರಿಗೆ ಅದು ಸ್ಪಷ್ಟವಾಗಿ ಗೊತ್ತಾಗಿತ್ತು. ಪದ್ಮಾ ಅವರ ದೃಷ್ಟಿ ಈಗ ಹುಡುಗಿಯ ಮೇಲೆ ಹರಿಯಿತು. ಈಗ ಸ್ವಲ್ಪ ಹೊತ್ತಿನ ಮೊದಲು ನಡೆದ ಅನಿರೀಕ್ಷಿತ ಘಟನೆಯಿಂದಾಗಿ ಅವಳ ಮುಖ ಕೆಂಪೇರಿಬಿಟ್ಟಿತ್ತು. ಮುದ್ದಾದ ಅವಳ ಮುಖದ ಮೇಲೆ ಹೇರ್ಬ್ಯಾಂಡ್ಗೆ ಸಿಗದೆ ಬಿದ್ದಿದ್ದ ತುಂಡು ಒತ್ತು ಕೂದಲನ್ನು ತನ್ನ ತಲೆ ಕೊಡವಿ ಎಡಗೈ ಹಿಂಬದಿಯಿಂದ ಅದನ್ನು ಹಿಂದಕ್ಕೆ ಸರಿಸುತ್ತಿದ್ದಳು. ಹೌದು, ಅವಳು ಹೇರ್ಬ್ಯಾಂಡ್ನಿಂದ ತನ್ನ ಕೂದಲುಗಳನ್ನು ಬಂಧಿಸಿದರೂ ಅವಳ ತುಂಟ ತುಂಡು ಮುಂಗುರುಳುಗಳು ಆ ಹೇರ್ಬ್ಯಾಂಡ್ಗೆ ಸಿಗುತ್ತಿರಲಿಲ್ಲ. ಮುಖದ ತುಂಬೆಲ್ಲ ಹರಡಿರುತ್ತಿತ್ತು. ಅವಳ ಅಗಲವಾದ ಮುದ್ದಾದ ಹಣೆಯನ್ನು ಮುಚ್ಚಿಬಿಡುತ್ತಿತ್ತು. ತಮ್ಮ ಮಗ ಏನು ತನಗೆ ಈ ಹುಡುಗಿಯನ್ನು ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕೆನಿಸುತ್ತದೆ ಎಂದು ಹೇಳಿತು ಅವರ ಒಳಮನಸ್ಸು. ಅವಳ ರೇಷ್ಮೆಯಂತಹ ಕೂದಲು ಅವಳ ಅರ್ಧ ಬೆನ್ನನ್ನು ಮರೆಮಾಡಿತ್ತು. ತಮ್ಮ ಮಗಳಿಗಿಂತ ಈ ಹುಡುಗಿ ತುಂಬಾ ಚೆಲುವೆ. ಇಂತಹ ಮುದ್ದಾದ ಮಗಳನ್ನು ಪಡೆದ ಮಾಲತಿ ನಿಜವಾಗಿಯೂ ಅದೃಷ್ಟವಂತಳು ಎಂದು ಹೇಳಿದ್ದು ಅವರ ಮನಸ್ಸು. ಆರೋಗ್ಯ ಸೂಸುತ್ತಿದ್ದ ಅವಳ ಮುಖವನ್ನೇ ನೋಡುತ್ತಿದ್ದರು ಪದ್ಮಾ. ಸ್ನಿಗ್ಧಾ ರಾತ್ರಿಗೆ ಚಪಾತಿ ಹಿಟ್ಟು ಕಲಸುತ್ತಿದ್ದಳು. ತಲೆ ಎತ್ತಿ ನೋಡಲು ಪದ್ಮಾ ಆಂಟಿ ತದೇಕ ದೃಷ್ಟಿಯಿಂದ ತನ್ನನ್ನೇ ನೋಡುತ್ತಿದ್ದಾರೆ ಎಂದು. ಎಂದೂ ಇಲ್ಲದ್ದು ಇಂದು ಆಂಟಿ ತನ್ನನ್ನೇ ನೋಡುತ್ತಿರುವುದನ್ನು ಕಂಡು ಅವಳು ಆಶ್ಚರ್ಯದಿಂದ ಕೇಳಿದ್ದಳು, ಯಾಕಾಂಟಿ, ನನ್ ಮುಖದ ಮೇಲೆ ಚಪಾತಿ ಹಿಟ್ಟು ಏನಾದರೂ ಅಂಟಿಕೊಂಡಿದ್ಯಾ? ಇಲ್ಲಮ್ಮ, ಈ ಹುಡುಗಿ ಎಷ್ಟು ಮುದ್ದಾಗಿದ್ದಾಳೆ ಅಂತ ನೋಡ್ತಾ ಇದ್ದೀನಿ. ಎಷ್ಟು ಮುದ್ದಾಗಿದ್ದೀಯಾ ನೀನು ಎಂದು ಹೇಳಿದಾಗ, ಹೋಗಿ ಆಂಟಿ, ನೀವು ಸುಮ್ಸುಮ್ನೆ ನನ್ನ ಹೊಗಳ್ತಾ ಇದ್ದೀರಾ ಎಂದು ನಸು ನಾಚಿಕೊಂಡಳು. ಪದ್ಮಾ ಅವರಿಗೀಗ ಅವಳ ಮೇಲೆ ಪ್ರೀತಿ ಉಕ್ಕಿ ಬಂದಿತ್ತು. ಅವರು ಪ್ರೀತಿಯಿಂದ ಅವಳ ಹಣೆಗೆ ಮುತ್ತಿಟ್ಟರು. ಸಾಮಾನ್ಯವಾಗಿ ಪದ್ಮಾ ಅವರು ತಮಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡಲು ಅಮಿತಾಳನ್ನು ಕರೆದಾಗಲೆಲ್ಲ ಅವಳು ಆದಷ್ಟು ಏನಾದರೂ ನೆಪ ಹೇಳಿಕೊಂಡು ನುಣುಚಿಕೊಳ್ಳುತ್ತಿದ್ದಳು. ಪದ್ಮಾ ಅವರು ರಜೆಯಲ್ಲಿದ್ದಾಗ ಅವಳಿಗೆ ಮನೆಕೆಲಸ ಬೀಳುತ್ತಿತ್ತು. ಆಗಲೂ ಸಾಧ್ಯವಾದಷ್ಟು ತಪ್ಪಿಸಿಕೊಳ್ಳಲು ನೋಡುತ್ತಿದ್ದಳು. ತನಗೆ ಓದಲಿದೆಯೆಂದೋ ಅಥವಾ ತಾನು ರಜೆಯಲ್ಲಿರುವುದಾಗಿ ಹೇಳುತ್ತಿದ್ದಳು. ಅಂತಹ ಸಂದರ್ಭದಲ್ಲಿ ಅಡಿಗೆ ಮಾಡಿಕೊಳ್ಳಲು ವೆಂಕಟಮ್ಮನವರನ್ನು ಕರೆಯುತ್ತಿದ್ದರು. ಆದರೆ ಈ ಹುಡುಗಿ ಹಾಗಲ್ಲ, ತಾನಾಗಿಯೇ ಬಂದು ಕೆಲಸಕ್ಕೆ ಕೈ ಹಚ್ಚುತ್ತಿದ್ದಳು. ಅವರ ಮನೆಯಲ್ಲಿ ಗಂಡು ಮಕ್ಕಳು ಅಡಿಗೆ ಮನೆಗೆ ಕಾಲಿಡುತ್ತಿದ್ದುದು ತುಂಬಾ ಅಪರೂಪ. ಆ ಮನೆಯ ಗಂಡಸರಿಗೆ ಅಡುಗೆ ಮಾಡಿ ಅಭ್ಯಾಸವೇ ಇರಲಿಲ್ಲ. ಪದ್ಮಾ ಅವರ ಮನೆಯಲ್ಲಿ ಈಗ ಏಳು ಮಂದಿ ಇದ್ದರಲ್ಲ. ರಾತ್ರಿ ಎಲ್ಲರಿಗೂ ಚಪಾತಿ ಮಾಡುವುದಿದ್ದರೆ ಪದ್ಮಾ ಅವರು ತುಂಬಾ ಸುಸ್ತಾಗಿ ಬಿಡುತ್ತಿದ್ದರು. ಸ್ನಿಗ್ಧಾ ಅವಳಿಗಿಂತ ಎರಡು ವರ್ಷ ಚಿಕ್ಕವಳಾದರೂ ಕೆಲಸದಲ್ಲಿ ತುಂಬಾ ಚೂಟಿ ಎನಿಸಿತು ಪದ್ಮಾಗೆ. ಇಂದು ಬೆಳಿಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಬಿಡಿಸಿದ್ದು ಕೂಡ ಸ್ನಿಗ್ಧಾಳೇ. ಮಾಲತಿ ಮಗಳಿಗೆ ಎಲ್ಲವನ್ನೂ ಕಲಿಸಿದ್ದಾಳೆ. ಮಾವನ ಮುಂದೆ ತಾನು ತುಂಬಾ ಕೆಲಸ ಮಾಡುತ್ತಿದ್ದೇನೆ ಎಂದು ಅನಿಸಿಕೊಳ್ಳುವುದಕ್ಕೋಸ್ಕರ ಮಾತ್ರ ಅಮಿತಾ ದೇವರ ಪೂಜೆಗೆಂದು ಹೂ ಕೊಯ್ದು ಕೊಡುತ್ತಿದ್ದಳು. ದೇವರ ಮನೆ ಕೆಲಸ ಮಾಡಿಕೊಡುತ್ತಿದ್ದಳು. ವೆಂಕಟೇಶ್ ಅವರಿಗೆ ತಮ್ಮ ತಂಗಿಯ ಮಗಳು ಅಮಿತಾಳ ಸಮ ಯಾರೂ ಇಲ್ಲ ಎಂಬ ನಂಬಿಕೆ. ಅವರಿಗೆ ಅವಳನ್ನು ಎಷ್ಟು ಹೊಗಳಿದರೂ ಕಡಿಮೆಯೇ. ಎಷ್ಟಾದರೂ ಸೋದರ ಸೊಸೆಯಲ್ಲವೇ? ಮಾತ್ರವಲ್ಲ, ಮುಂದೆ ತಮ್ಮ ಸೊಸೆಯಾಗಿ ಬರುವ ಹುಡುಗಿಯಲ್ಲವೇ?
ಅಂದು ರಾತ್ರಿ ಅಮಿತಾಳ ಪಕ್ಕದಲ್ಲಿ ಮಲಗಿದರೂ ಸ್ನಿಗ್ಧಾಗೆ ಬೇಗ ನಿದ್ದೆ ಹತ್ತಲಿಲ್ಲ. ತುಂಬಾ ಹೊತ್ತಿನ ತನಕ ಇಂದಿನ ಘಟನೆಗಳನ್ನು ಸ್ಮರಿಸುತ್ತಾ ಮಲಗಿದ್ದಳು. ಇತ್ತ ತನ್ನ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿಕೊಂಡಿದ್ದ ವಿರಾಟ್ ಬೇಗನೆ ನಿದ್ದೆ ಬಂದಿರಲಿಲ್ಲ. ಅವನು ಕಣ್ಣು ಮುಚ್ಚಿದಾಗಲೆಲ್ಲ ಬೆದರಿದ ಕಣ್ಗಳ ಮುದ್ದು ಮುಖದ ಚೆಲುವೆ ಅವನ ಕಣ್ಣ ಮುಂದೆ ಕಾಣಿಸುತ್ತಿದ್ದಳು. ಎಲಾ ಹುಡುಗಿ, ನನ್ನ ತುಂಬಾ ಕಾಡಿಸೋಕೆ ಶುರು ಮಾಡ್ಬಿಟ್ಟಿದೀಯಲ್ಲ ಎಂದು ಹೇಳುತ್ತಾ ಮಗ್ಗಲು ಬದಲಿಸಿ ಮಲಗಿದರೂ ಅವನ ಕಣ್ಣ ಮುಂದೆ ಅವಳ ರೂಪವೇ ಕಾಣಿಸುತ್ತಿತ್ತು. ಇಂದವನು ಆಗ ತನ್ನ ಮನದಲ್ಲಿರುವುದನ್ನು ತಾಯಿಯ ಮುಂದೆ ಹೇಳಿಕೊಂಡಿದ್ದನಲ್ಲ, ಅವನ ಮನಸ್ಸೀಗ ಹಗುರವಾಗಿಬಿಟ್ಟಿತ್ತು. ತಾಯಿ ಅದಕ್ಕೆ ಯಾವುದೇ ವಿರೋಧವನ್ನು ವ್ಯಕ್ತಪಡಿಸಿರಲಿಲ್ಲ. ಅವನ ಆಸೆಗೆ ನೀರೆರೆದು ಪ್ರೋತ್ಸಾಹಿಸಿದಂತಾಗಿತ್ತು ಅವನಿಗೆ. ಅಂದು ರಾತ್ರಿ ಮಲಗಿದ ಪದ್ಮಾ ಅವರು ಒಂದು ನಿದ್ದೆ ಆಗಿ ಎಚ್ಚರವಾದಾಗ ವಾಶ್ ರೂಮಿಗೆ ಹೋಗಬೇಕೆಂದು ಏಳಹೊರಟಾಗ ಅವರಿಗೆ ತಕ್ಷಣ ಏಳಲಾಗಲಿಲ್ಲ. ಪದ್ಮಾ ಅವರಿಗೆ ಸೊಂಟ ಹಿಡಿದುಕೊಂಡುಬಿಟ್ಟಿತ್ತು. ಅಯ್ಯೋ ಅಮ್ಮಾ ಎಂದು ನೋವಿನಿಂದ ಮುಲುಗುಟ್ಟಿದರು. ಹಗಲಿಡೀ ದುಡಿದು ಬಂದಿದ್ದ ವೆಂಕಟೇಶ್ ಅವರು ಪಕ್ಕದಲ್ಲಿ ಮಲಗಿ ಗಾಢ ನಿದ್ದೆಯಲ್ಲಿದ್ದರು. ಪಕ್ಕದಲ್ಲಿದ್ದ ಪತ್ನಿ ನೋವಿನಿಂದ ನರಳಿದ ಸದ್ದಾದಾಗ ಅವರಿಗೆ ಎಚ್ಚರವಾಗಿಬಿಟ್ಟಿತ್ತು. ಒಮ್ಮೆ ತಲೆಯೆತ್ತಿ ನೋಡಿ ಮತ್ತೆ ಮಲಗಲು ಹೊರಟಿದ್ದರು. ಪದ್ಮಾಗೀಗ ವಾಶ್ ರೂಮಿಗೆ ಹೋಗಲೇಬೇಕಾಗಿತ್ತು. ಏಳಲು ಸಾಧ್ಯವಾಗುತ್ತಿಲ್ಲ. ಅವರೀಗ ಪತಿಯ ಸಹಾಯವನ್ನು ಬಯಸಿದ್ದರು. ಪತಿ ಮತ್ತೆ ಮಲಗಿದ್ದನ್ನು ಕಂಡು ಏನೂಂದ್ರೆ ಸ್ವಲ್ಪ ಎಚ್ಚರ ಮಾಡ್ಕೋತೀರಾ ಎಂದು ತಮ್ಮ ಪತಿಯನ್ನು ಕೇಳಿದಾಗ ನಿದ್ದೆಗಣ್ಣಿನಲ್ಲೇ ಗೊಣಗಿದರು ವೆಂಕಟೇಶ್. ಈಗಿನ್ನೂ ಬೆಳಕಾಗಿಲ್ಲ, ಈಗ್ಲೇ ನನ್ನ ಯಾಕೆ ಎಬ್ಬಿಸ್ತೀಯಾ ಎಂದು ಅಸಹನೆಯಿಂದ ಹೇಳುತ್ತಾ ಮತ್ತೆ ಮಲಗಲು ಹೊರಟರು. ಇಲ್ನೋಡಿ, ನಂಗೆ ಸೊಂಟ ಹಿಡ್ಕೊಂಡ್ಬಿಟ್ಟಿದೆ, ಅರ್ಜೆಂಟಾಗಿ ವಾಶ್ರೂಮಿಗೆ ಹೋಗ್ಬೇಕಾಗಿತ್ತು, ನಂಗೆ ಏಳೋಕೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ಪತ್ನಿ ಸೊಂಟನೋವೆಂದು ಹೇಳಿದಾಗ ಅವರ ನಿದ್ದೆ ಹಾರಿಹೋಗಿತ್ತು. ಆಯ್ತು, ನಾನು ನಿಂಗೆ ಸಹಾಯ ಮಾಡ್ತೀನಿ, ಏಳೋಕಾಗುತ್ತಾ ನೋಡು ಎಂದು ಹೇಳಿದರು. ಇಲ್ಲ, ಸಾಧ್ಯ ಆಗ್ತಾ ಇಲ್ಲ. ಅದು ಹೇಗೋ ಸಹಾಯ ಮಾಡಿ ಬೆಡ್ ರೂಮ್ನಲ್ಲಿದ್ದ ವಾಶ್ರೂಮ್ನತ್ತ ಕರೆದೊಯ್ದರು ವೆಂಕಟೇಶ್. ಅವರು ಮತ್ತೆ ಮಲಗಿದರೂ ಪದ್ಮಾಗೆ ನೋವಿನಿಂದಾಗಿ ನಿದ್ದೆ ಬಂದಿರಲಿಲ್ಲ. ಗಂಟೆ ನೋಡಲು ಬೆಳಗಿನ ಜಾವ ನಾಲ್ಕೂವರೆ ಗಂಟೆ ಆಗಿತ್ತು. ಅವರು ಯಾವಾಗಲೂ ಬೆಳಗ್ಗೆ ಐದು ಗಂಟೆಗೆ ಎದ್ದು ಮನೆ ಕೆಲಸಗಳಲ್ಲಿ ತೊಡಗಿಕೊಂಡುಬಿಡುತ್ತಿದ್ದರು. ನೀನೇನು ಯೋಚನೆ ಮಾಡ್ಬೇಡ, ನಿಂಗೆ ವಾಯು ಆಗಿರ್ಬೋದು, ಆಮೇಲೆ ಡಾಕ್ಟರ್ ಹತ್ರ ಹೋಗೋಣ, ಇವತ್ತಿಡೀ ದಿನ ರೆಸ್ಟ್ ತಗೋ, ಹೇಗೂ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಕಳು ಇದ್ದಾರಲ್ಲ, ಅವರೇ ಎಲ್ಲ ಕೆಲಸ ಮಾಡ್ತಾರೆ, ಹಾಗೆ ಬೇಕು ಅಂದ್ರೆ ಪ್ರಣವ್ನ ಕಳಿಸಿ ವೆಂಕಟಮ್ಮನ್ನ ಬರೋಕೆ ಹೇಳೋಣ ಎಂದು ಹೇಳಿ ಮುಸುಕು ಬೀರಿ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದರು ವೆಂಕಟೇಶ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.